ಅಲ್ಲಲ್ಲಿ ಏನಿಲ್ಲ ನಿನ್ ಕಟಿಂಗ್ ಅದು ಇಷ್ಟೊತ್ತು ಬಿಡ್ತಾರ ಕೂದ್ಲ ಯಾರಾರ? ನಾನು ಒಂದ್ ಕಾಲದಾಗ ಇಲ್ಲಿ ತನ ಬಿಟ್ಟಿದ್ದೆ ಕೂದ್ಲ, ಇಲ್ಲಿ ತನ. ಅವಲ್ಲ ಅವಲ್ಲ, ಇಲ್ಲಿ ಇಲ್ಲಿ ಮಠ, ಇಲ್ಲಿ ಮಠ. ಅಲ್ಲಲ್ಲಿ ಕಟಿಂಗ್ ಅದು ಮಾಡ್ಸುತ್ತಾ ಬಾದನ. ಅಲ್ಲೋ ತಮ್ಮ, ಎಲ್ಲಾರ್ಗೂ ಎರಡೆರಡು ಬೀಜ ಇರ್ತಾವ, ನಿನಗೇನಿಲ್ಲ ಎಂಟತ್ತು ಬೀಜ ವಾಜ್ಯ ಆಗುದಿಲ್ಲ?
बस हवा निकल गई।
ये सब क्या देखना पड़ रहा है?
ಏನ್ ಬೇಕು ಸರ್?
ಅಂಡರ್ವೇರ್ ತೋರಿಸಿ ಅಕ್ಕ.
ಹಾಂ, ಸ್ವಲ್ಪ ಗ್ರ್ಯಾಂಡ್ ಆಗಿರೋ ತೋರಿಸಿ, ಫಂಕ್ಷನ್ ಹಾಕೊಂಡು ಹೋಗ್ಬೇಕು.
ಇರ್ಲಿ ಅಕ್ಕ, ಪ್ಯಾಕ್ ಮಾಡಿ.
ಏ, ಒಂದ್ಸತಿ ಟ್ರಯಲ್ ನೋಡ್ಕೊಂಬ ಹೋಗು.
ಅಂಗಡಿಯಲ್ಲಿ ಟ್ರಯಲ್ ಇಲ್ಲ, ಬೇರೆ ಕಡೆ ಹೋಗಿ.
ಯಾವ ಎಲ್ಲ?
ಇದೇ ಅಂಗಡಿ ನೋಡಿ.
ഇപ്പൊ എന്താ ഉണ്ടായേ? എന്തിനാ ആളുകൾ പടക്കം പൊട്ടി?
I am Swati, medical student.
ನಮಸ್ತೆ, ನಾ ಜಗ್ಗು, ಕಿಂಗ್ ಕೊಹ್ಲಿ ಫ್ಯಾನ್.
ಗೊತ್ತು ಗೊತ್ತು.
R C B.
Gas ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ, ಗ್ಯಾಸಿನ ಸ್ಟ್ಯಾಂಡು ಸಿಗ್ತಾವ್ರಿ, ಹೊಸಾವ್ ಸಿಗ್ತಾವ್ರಿ ನಮ್ಮಲ್ಲಿ ಗ್ಯಾಸ್.
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘು ದೇಸಾಯಿ. ಇವತ್ತ ನಾನು ಕಟಿಂಗ್ ಮಾಡ್ಸಕ್ಕ ಹೊಂಟೀನಿ. ಅದಕ್ಕೆ ತುಂಬಾ ತುಂಬಾ ಕೂದಲ ಜಾಸ್ತಿ ಆಗ್ಬಿಟ್ಟವು. ಅದ್ರ ಸಂಬಂಧ ಇವಾಗ ಕಟಿಂಗ್ ಮಾಡ್ಸಕ್ ಹೊಂಟೀನಿ. ಇವಾಗ ಒಮನ್ ಕಂಟ್ರಿಯಲ್ಲಿ ಇದೀನಿ. ಕಟಿಂಗ್ ಮಾಡಿದ ಮೇಲೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.